Hanumanta ಅವರು ಸೂಪರ್ ಆಗಿ ಆಡ್ತಿದ್ದಾರೆ, ಸಖತ್ತಾಗಿ ಟಾಂಗ್ ಕೊಡ್ತಾ ಇದಾರೆ ಅವರು. ಯಾರೇ ಒಂದೊಂದ್ಸತಿ ತುಂಬಾ ವಾದ ಮಾಡ್ಬೇಕಂತ ಏನಿಲ್ಲ, ಅವ್ರು ಹೇಳೋ ಒಂದು ಟಕ್ ಅಂತ ಒಂದ್ ಮಾತಿಗೆ ಸ್ಟಾಪ್ ಆಗ್ಬಿಡುತ್ತೆ, ಅಲ್ಲಿ ಕಾನ್ವರ್ಸೇಷನ್ ಸ್ಟಾಪ್ ಆಗ್ಬಿಡುತ್ತೆ. ಆ ಒಂದು ಟೆಕ್ನಿಕ್ ಅವರಲ್ಲಿದೆ.
ಸೀಸನ್ 10 ಅಲ್ಲಿ ತಾವಿದ್ರಿ.
ಹ್ಮ್
ಸೀಸನ್ 10 ಗೂ ಮತ್ತೆ 11ಗೂ ಕಂಪ್ಯಾರಿಸನ್ ಮಾಡೋದಕ್ಕೆ ಹೋದ್ರೆ ಫಸ್ಟ್ ಅದೇನ್ ಅನ್ಸುತ್ತೆ, ಅದ್ರ ಬಗ್ಗೆ ಹೇಳಿ, ಆಮೇಲೆ ನೆಕ್ಸ್ಟ್ ಕೇಳೋಣ.
ಹ್ಮ್ ಹ್ಮ್ ಸಿ, ನಾನು ಫಸ್ಟ್ 1 to 9 season ನೋಡಿದ್ದೆ. ಬಟ್ 10 ಸೀಸನ್ನು ನಾನು ಏನು ಅನ್ಕೊಂಡೋಗಿದ್ದೆ ಆ ಥರ ಇರಲೇ ಇಲ್ಲ. ಅಂದ್ರೆ like first happy Bigg Boss ಅಂತ ಹೋಗಿದ್ ನಾವು, ಎಂಟ್ರಿ ಕೊಟ್ಟಿದ್ದು. ಓ ಚೆನ್ನಾಗಿರುತ್ತೆ ಬಿಡು, ಫುಲ್ ಎಂಜಾಯ್ ಮಾಡ್ಕೊಂಡು ಬರೋಣ ಅಂತ, ಅಲ್ಲೇ ಒಂದು ಎಕ್ಸ್ಪೀರಿಯನ್ಸ್ ತಗೊಂಡ್ ಬರೋಣ ಅಂತ ಹೋಗಿದ್ದು. ಅಲ್ಲೂ ಅಷ್ಟೇ, ನಾನು ತುಂಬಾ ಬ್ಲ್ಯಾಂಕ್ ಆಗಿ ಹೋಗಿದ್ದೆ. ಏನು ಈ ತರ ಆ ತರ ಮಾಡ್ಬೇಕು, ಹಿಂಗ್ ಮಾಡ್ಬೇಕು ಅನ್ನೋದು ಏನೂ ಇರ್ಲಿಲ್ಲ.
ಹ್ಮ್
ಎಂಟ್ರಿ ಕೊಟ್ಟಾಗೆಲ್ಲ ಕಂಟೆಸ್ಟೆಂಟ್ಸ್ ಮೀಟ್ ಆದ್ವಿ.
ಹ್ಮ್
ಸೊ ಎಲ್ಲರೂ ನಾರ್ಮಲ್ ಆಗಿ ಇದ್ರು. ಬಟ್ ಆಮೇಲೆ ಗೊತ್ತಾಯ್ತು ಫುಲ್ ಟಾರ್ಗೆಟ್ ಮಾಡ್ತಿದ್ದಾರೆ ಎಲ್ಲರನ್ನು ಅನ್ನೋ ರೀತಿಲಿ. ಸೊ ಅದೇ ಆಟ ಅನ್ನೋದು ನಂಗೂ ಗೊತ್ತಾಯ್ತು. ಒಂದು ಫಸ್ಟ್ ಸೆಕೆಂಡ್ ವೀಕ್ ನಂಗೆ ಅಷ್ಟು ಡೈಜೆಸ್ಟ್ ಮಾಡ್ಕೊಳಕ್ ಆಗ್ಲಿಲ್ಲ, ಏನಾಗ್ತಿದೆ ಏನಿಲ್ಲ.
ಹೌದು.
ಯಾಕಂದ್ರೆ ನಾರ್ಮಲಿ ನೀವು ಒಂದು ಹುಡುಗ ಒಂದು ಹುಡುಗಿ ಆದಾಗ ನೀವೊಂದು ಎಲ್ಲರ ಜೊತೆ ಬರ್ತಿರ್ತೀರಾ, ಹೇಗೆ ಏನು ಎತ್ತ ಅಂತ ಗೊತ್ತಿರುತ್ತೆ.
ಹೌದು.
ನಿಮ್ಮ ಜರ್ನಿನೇ ಬೇರೆ ಇರುತ್ತೆ. ಬಟ್ ನಮ್ ಜರ್ನಿ ತುಂಬಾ ಡಿಸ್ಕ್ರಿಮಿನೇಟ್ ಆಗಿ ಬಂದಿರ್ತೀವಿ ನಾವು.
ಹ್ಮ್.
ನಮ್ಮತನ, ನಮ್ಮ ಒಂದು ವ್ಯಕ್ತಿತ್ವ ಸಮಾಜದಲ್ಲಿ ಗುರ್ತಿಸ್ಕೋಬೇಕು ಅಂತ ಇರುತ್ತೆ.
ಹೌದು.
ಅಲ್ಲಿ ನಾವು ಹೋದಾಗ ನನ್ಗೆ ಒಂದು ಇರುತ್ತಲ್ಲ, ಒಂದು ಪ್ರೀತಿ ಹಂಬಲ್ಸ್ ಹೋಗಿರ್ತೀವಿ. ಓಕೆ, ನಂಗೆ ಎಲ್ಲರೂ ಇಷ್ಟಪಡ್ಬೇಕು, ಚೆನ್ನಾಗಿರ್ಬೇಕು, ಒಂದ್ ಮನೆ ಅಂದ್ಮೇಲೆ ಎಲ್ಲರ ಜೊತೆ ಚೆನ್ನಾಗಿರ್ಬೇಕು ಅಂತ ಹೋಗಿದ್ದೆ.
ಎಸ್.
ಬಟ್ ಅಲ್ಲಿ ಟಾರ್ಗೆಟ್ ಮಾಡ್ತಿರ್ತಾರೆ. ಅವಾಗ ಗೊತ್ತಾಯ್ತು this is Bigg Boss ಅಂತ.
ಹ್ಮ್.
ಸೊ ಒಂದು ಒಳ್ಳೆ ಜರ್ನಿ. ಅಲ್ಲಿ ಉತ್ತಮ ತಗೊಂಡೆ, ಸರ್ ಜೊತೆ ಕಿಚ್ಚನ ಚಪ್ಪಾಳೆ ತಗೊಂಡ್ವಿ.
ಹ್ಮ್.
ಲೈಕ್ ಸೀಸನ್ 10 ತರ ಅದು ಮತ್ತೆ ಬರಲ್ಲ ಅನ್ಸುತ್ತೆ.
ಹ್ಮ್.
ಯಾಕಂದ್ರೆ ನಾನು ಎಲ್ಲೇ ಹೋಗ್ಲಿ, ಯಾವ್ದೇ ಒಂದು ಫಂಕ್ಷನ್ಗೆ ಹೋಗ್ಲಿ, ಜನ ಹೇಳೋದು Bigg Boss season 10 the best ಅಂತಾನೆ ಹೇಳ್ತಾರೆ.
ಹೌದು. ಹ್ಮ್.
ಯಾಕಂದ್ರೆ ನಮ್ಮ ಸೀಸನ್ ಅಲ್ಲಿ ನಾನ್ ನೋಡಿರೋ ಪ್ರಕಾರ ಯಾರು ಅಷ್ಟು, ಎಲ್ಲರೂ ಅವ್ರ ತನದಲ್ಲಿದ್ರು, ಅವ್ರ ವ್ಯಕ್ತಿತ್ವದಲ್ಲಿದ್ರು.
ಹೌದು.
ಅವರು ಡ್ರಾಮಾ ಮಾಡಿದಾರೋ ಏನ್ ಮಾಡಿದಾರೋ, ಬಟ್ ಏನೇ ಮಾಡಿದ್ರು ನನಗ್ ಗೊತ್ತಾಗ್ತಿತ್ತು ಅದು. ಯಾಕಂದ್ರೆ 24/7 ಜೊತೆಗೆ ಇರ್ತಿದ್ವಿ, 100 ಡೇಸ್ ನಾವು ಜೊತೆಗೆ ಇರ್ತಿದ್ವಿ ಅಂದ್ಮೇಲೆ ಗೊತ್ತಾಗ್ಬಿಡತ್ತೆ ಯಾರು ನಾಟಕ ಮಾಡ್ತಿದಾರೆ, ಯಾರು ಟ್ರೂ ಆಗಿಲ್ಲ ಅನ್ನೋ ರೀತಿಲಿ.
ಹೌದು. ಟ್ರೂ ಆಗಿ.
ಸೊ ನನ್ನ ಪ್ರಕಾರ ಸೀಸನ್ 10 the best. So ಅಲ್ಲಿ ಕಂಟೆಸ್ಟೆಂಟ್ಸ್ ಅಷ್ಟೇ ಅವ್ರು ಬೆಸ್ಟ್ ಕೊಟ್ಟು ಒಂದು ಬಿಗ್ ಹಿಟ್ ಅಂತಾನೆ ಅನ್ಬೋದು.
ಹ್ಮ್.
ಅದೊಂದು ಬೇಸ್ನ ಕ್ರಿಯೇಟ್ ಮಾಡಿದ್ದು ಸೀಸನ್ 10 ಅಂತ ಹೇಳ್ಬೋದು.
ಹೌದು.
ಇವಾಗ TRP ಎಷ್ಟೇ ಚೆನ್ನಾಗಿ ಹೋದ್ರು ಲೈಕ್ ಅದೊಂದು ಬೇಸ್.
ಹ್ಮ್.
ಇವಾಗ ಒಂದ್ ಯಾವ್ದೋ ಒಂದು ಬಿಲ್ಡಿಂಗ್ ಕಟ್ಬೇಕಾದ್ರೂ ಅಷ್ಟೇ ಫೌಂಡೇಶನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಎಸ್.
ಫೌಂಡೇಶನ್ ಹಾಕಿದ್ಮೇಲೆ ನೀವು ಎಷ್ಟೇ ಬಿಲ್ಡಿಂಗ್ ಕಟ್ರಿ ಅದು ತುಂಬಾ ಚೆನ್ನಾಗಿರುತ್ತೆ.
ಹೌದು.
ಸೊ ಆ ಪ್ರಕಾರ ನಮ್ ಸೀಸನ್ 10 ಬೇಸ್ ಚೆನ್ನಾಗಿ ಹಾಕೊಟ್ಟಿದ್ವಿ, ಹಾಗೆ ಚೆನ್ನಾಗಿ ಹೋಯ್ತು ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್.
ಮೇಡಮ್, ಈಗ 11ನೇ ಸೀಸನ್ ನೋಡ್ತಾ ಇದ್ದೀರಾ ತಾವು ಅಥವಾ ನೋಡ್ತಾ ಇಲ್ವಾ?
ನೋಡ್ತಾ ಇದ್ದೀನಿ. ಖಂಡಿತ.
ಯಾರು ಇಷ್ಟ ಆಗ್ತಾರೆ, ಯಾರು ಗೆಲ್ಬೋದು ಅನಿಸ್ತಾ ಇದೆ ನಿಮ್ಗೆ?
ನನಗೆ ಮಂಜ ಅವ್ರು ಚೆನ್ನಾಗಿ ಆಡ್ತಿದ್ದಾರೆ, ತುಂಬಾ ಎಂಟರ್ಟೈನಿಂಗ್ ಆಗಿದ್ದಾರೆ.
ಹ್ಮ್
ಅವರು ಎಲ್ಲೂ ಗಿವ್ ಅಪ್ ಮಾಡ್ತಿಲ್ಲ. ಲಾಸ್ಟ್ ವೀಕ್ ಒಂದ್ ಸ್ವಲ್ಪ ಅವ್ರು ಒಂದ್ ಸ್ವಲ್ಪ ಡೌನ್ ಆಗ್ತಿದ್ರು.
ಹ್ಮ್
ಅಲ್ಲಿ ಮನೆ ಒಳಗಡೆ ಹೆಂಗ್ ಅನ್ಸ್ಬಿಡುತ್ತೆ ಗೊತ್ತಾ, ಯಾರೋ ಒಬ್ರು ನಮ್ಮೋರಂತ ಬೇಕು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಸೊ ಆ ನಿಟ್ಟಿನಲ್ಲಿ ಮೇ ಬಿ ಅವರು ಅವ್ರ ಮಾತು ಕೇಳ್ತಿರ್ಬೋದು.
ಗೌತಮಿ.
ಸೊ ಅದು ಬಿಟ್ರೆ ಸರ್ ಹಿಂಟ್ ಕೊಡ್ತಾ ಇದ್ದಾರೆ ಹಿಂಗೆ ಹಂಗೆ ಅಂತ, ಬಟ್ ಅವ್ರಿಗೆಲ್ಲ ಅರ್ಥ ಆಗ್ತಿಲ್ಲ.
ಹ್ಮ್
ಸೊ ಅದು ಒಳಗಡೆ ಅದು ಗೊತ್ತಾಗಲ್ಲ ಏನಾಗ್ತಿದೆ ಏನಿಲ್ಲ ಅಂತ. ಆ ಪ್ರಕಾರ ನೋಡಿದಾಗ ಅವ್ರು ಅವ್ರ ಬೆಸ್ಟ್ ನ ಕೊಡ್ತಾ ಇದ್ದಾರೆ. ಮತ್ತೆ ಏನಾದ್ರೂ ಸ್ಟ್ಯಾಂಡ್ ತಗೋಬೇಕು, ಏನಾದ್ರು ಮಾತಾಡ್ಬೇಕು, ಹೇಳ್ಬೇಕು ಅಂದಾಗ ಅವ್ರು ಹೇಳ್ತಾ ಇದ್ದಾರೆ. ಸೊ ಈ ವಾರ ಚೆನ್ನಾಗಿ ಆಡ್ತಾ ಇದ್ದಾರೆ ಆಕ್ಚುಲಿ.
ಹ್ಮ್
ಓಕೆ.
ರಜತು ಚೆನ್ನಾಗಿ ಆಡ್ತಿದ್ದಾರೆ. ಸ್ವಲ್ಪ ಅವರು ಮಾತಲ್ಲಿ ಸ್ವಲ್ಪ ಇದನ್ನ ಮಾಡಿದ್ರೆ he is also very best.
ಹ್ಮ್.
Yeah.
ಆಮೇಲೆ ಇನ್ಯಾರು ಬೆಸ್ಟ್ ಅನಿಸ್ತಾ ಇದೆ ಮೇಡಮ್?
ಗೋಲ್ಡ್ ಸುರೇಶ್ ಚೆನ್ನಾಗಿ ಆಡ್ತಾ ಇದ್ರು.
ಹ್ಮ್.
ಅವರು.
ಸೊ ಮೊನ್ನೆ ಹೊರಗಡೆ ಬಂದ್ರು. ಗೋಲ್ಡ್ ಸುರೇಶ್ ಸೂಪರ್ ಆಗಿ ಆಡಿದ್ರು. ಅವ್ರದ್ದು ವೇರಿಯೇಷನ್ಸ್ ಇತ್ತು, ಬಟ್ ಇವಾಗ ಅವರು ತುಂಬಾ ಚೆನ್ನಾಗಿ ಆಡ್ತಾ ಇದ್ರು, ಕ್ಯಾಪ್ಟನ್ ಆಗಿದ್ರು. ಅಷ್ಟು ಕಾಲ್ ನೋವಿದ್ರು ಅವರು ಅವ್ರ ತನನ ಬಿಡದೆ the best ಕೊಡ್ತಾ ಇದ್ರು.
ಹೌದು.
ಬಟ್ ಅವರ ಒಂದು ಏನೋ ಒಂದು ಪ್ರಾಬ್ಲಮ್ಸ್ ಇಂದ ಅವ್ರು ಹೊರಗಡೆ ಬಂದು ಮತ್ತೆ ಮೇ ಬಿ ಹೋಗ್ಬೋದು ಅನ್ಸುತ್ತೆ ಒಳಗಡೆ.
ಹ್ಮ್.
ಇನ್ನು
So let's see.
ಮತ್ತೆ
Hanumant ಅವರು ಮೇಡಮ್?
Hanumanta ಅವರು ಸೂಪರ್ ಆಗಿ ಆಡ್ತಿದ್ದಾರೆ, ಸಖತ್ತಾಗಿ ಟಾಂಗ್ ಕೊಡ್ತಾ ಇದಾರೆ ಅವರು. ಯಾರೇ ಏನೇ ಹೇಳಿ ಅಲ್ಲಿ ಬಾಯಿ ಮುಚ್ಚೋದಿದೆ ಅಲ್ಲ, ಒಂದೊಂದ್ಸತಿ ತುಂಬಾ ವಾದ ಮಾಡ್ಬೇಕಂತ ಏನಿಲ್ಲ, ಅವ್ರು ಹೇಳೋ ಒಂದು ಟಕ್ ಅಂತ ಒಂದ್ ಮಾತಿಗೆ ಸ್ಟಾಪ್ ಆಗ್ಬಿಡುತ್ತೆ, ಅಲ್ಲಿ ಕಾನ್ವರ್ಸೇಷನ್ ಸ್ಟಾಪ್ ಆಗ್ಬಿಡುತ್ತೆ. ಆ ಒಂದು ಟೆಕ್ನಿಕ್ ಅವರಲ್ಲಿದೆ, ಅಷ್ಟು ಸುಲಭ ಅಲ್ಲ ಅದು. He is a very clever,
ಆದ್ರೂ
clever.
ತುಂಬಾ. ಸೊ ನಾವ್ ಅನ್ಕೊಂಡಂಗಿಲ್ಲ, is a very intelligent person.
S.
ಅಲ್ಲಿ ಆದ್ರೂ ಒಳಗಡೆಯವರೇ ಕೆಲವೊಂದ್ಸಾರಿ ಅವನನ್ನ ಪೆದ್ದ ಈ ರೀತಿ ಎಲ್ಲ ಕೆಲವೊಂದ್ಸಾರಿ ಹಂಗಿಸಿದ್ದಾರೆ ಅವರು.
ಹೌದು, ಅಲ್ಲ ಅಲ್ಲಿ ಅಲ್ಲ ಆಗತ್ತೆ.
ಅವ್ನು ನೋಡಿದ್ರೆ ಪೆದ್ದನ್ ತರ ಕಾಣಿಸುತ್ತಾ? ಹ್ಮ್.
ಇವಾಗ ನನಗೂ ಹೇಳ್ತಾರೆ ಕನ್ಫ್ಯೂಷನ್ ಇದೆಯಾ ಹಾಗೆ ಹೇಗೆ ಅಂತ. ಸೊ ಅಲ್ಲಿ ಈಗ ನೋಡಿ, ಶಿಶಿರ್ ಅವ್ರಿಗೆ ಸುಮ್ನೆ ಜೊಲ್ಲ ಅಂತ ಹೇಳಿದ್ರು, ಪಾಪ ಅವ್ರ ಆತರ ಅಲ್ಲ, ಎಲ್ಲರೂ ಅವ್ರವ್ರ ಕಂಫರ್ಟ್ ಝೋನ್ ನ ನೋಡ್ಕೊಂಡು ಹೋಗ್ತಿರ್ತಾರೆ.
ಹ್ಮ್. ಹಾ.
ಬಟ್ ಆತರ ಒಂದ್ ಟೈಟಲ್ ಅಂತ ಕೊಟ್ಬಿಡ್ತಾರೆ, ಬಟ್ ಹಂಗಿರಲ್ಲ ಅವರು.
ಹೌದು.
ಅಲ್ಲಿ ಒಂದ್ ಕಂಫರ್ಟ್ ಝೋನ್ ಅಂತ ಹೋಗೋದು.
ಹಾ.
ಇವಾಗ ಆಸ್ ಅ ಫ್ರೆಂಡ್ ಆಗಿ ನಾನ್ ನಿಮ್ ಜೊತೆ ಬಂದಾಗ ಒಂದ್ ಫ್ರೆಂಡ್ ಅಂತ ಬರ್ತೀವಿ, ಹಂಗಂತ ನೀವು ಬೇರೆ ಪಟ್ಟ ಕೊಟ್ಟಾಗ ಅದ್ ಚೆನ್ನಾಗಿರಲ್ಲ.
ಹೌದು. ಹಾ.
ಅದು ಅಲ್ಲಿ ಒಂದು ಪ್ಯೂರ್ ಫ್ರೆಂಡ್ಶಿಪ್ ನ ನೋಡ್ಬೇಕಾಗತ್ತೆ ಯಾರಾದ್ರೂ ಅಷ್ಟೇ. ಸೊ ಹಾಗೆ ಅಲ್ಲಿ.
ಓಕೆ, ಅಂದ್ರೆ ಹೋದ್ ಸೀಸನ್ ಅಲ್ಲಿ ನಮ್ಮ ಸಂಗೀತ ಅವರು ಬಳೆ ವಿಚಾರದಲ್ಲಿ ಕಿಚ್ಚನ ಚಪ್ಪಾಳೆ ತಗೊಂಡಿದ್ರು, ಮತ್ತೆ ಹೆಣ್ತನ ಅನ್ನೋದು ಏನು ಅನ್ನೋದನ್ನ ಎತ್ತಿ ತೋರಿಸುವಂತ ಒಂದು ಪ್ರಯತ್ನ ಮಾಡಿದ್ರು.
ಹ್ಮ್ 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 ಹ್ಮ್
ಆ ಒಂದು ಸಿಚುವೇಶನ್ಸ್ ಇತ್ತು, ಹಂಗಾಗಿ ಮಾಡಿದ್ರು ಅನ್ನೋದು ಜನಗಳ ಅಭಿಪ್ರಾಯ.
ಹ್ಮ್ ಹ್ಮ್
ಆದ್ರೆ ಈ ಸೀಸನ್ ಅಲ್ಲಿ ಹೆಣ್ಮಕ್ಳು ಸಂಖ್ಯೆನೂ ಕೂಡ ಜಾಸ್ತಿ ಇದೆ ಒಂದು, ಮತ್ತೆ ಬೇಕು ಬೇಕು ಅಂತ ನೋಟಿಸ್ ಮಾಡ್ತಾ ಇದ್ದಾರೆ.
ಹ್ಮ್
ಅಂದ್ರೆ ನಾನು ಹೆಣ್ಣು, ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ನಾನು ಹಂಗೆ ನನ್ ಅಂದ್ರೆ ನೋಟಿಸ್ ಮಾಡ್ಕೊಂತ ಬರ್ತಾ ಇದ್ದಾರಾ ಅಂತ.
ಹ್ಮ್
ಹೋದ್ ಸೀಸನ್ ಅಲ್ಲಿ ಹಂಗ್ ಮಾಡಿದ್ದಕ್ಕೆ ಸಂಗೀತಗೆ ಕಿಚ್ಚನ ಚಪ್ಪಾಳೆ ಬೆಸ್ಟ್ ಅವಾರ್ಡ್ ಎಲ್ಲ ಸಿಕ್ತು.
ಹ್ಮ್ ಹ್ಮ್
ಸೊ ಈ ಸೀಸನ್ ಅಲ್ಲಿ ನಾವು ಹಂಗೆ ಮಾಡ್ಬಿಟ್ರೆ ನಮಗೂ ಹಂಗೆ ಸಿಕ್ಬಿಡುತ್ತೆ ಅನ್ನೋ ಒಂದು ಏನಂತಾರೆ ಉದ್ವೇಗಕ್ಕೊಳಗಾಗಿ ಅಥವಾ ಅತಿರೇಕಕ್ಕೊಳಗಾಗಿ ಏನಾದ್ರು ಆತರ ಮಾಡ್ತಾ ಇದ್ದಾರ? ನೀವು ದೇವನಿಂದ ಅಂತ ನೋಡ್ಕೊಳ್ಳೋದಕ್ಕೆ ಹೋದ್ರೆ ಮಾನಸ್ ಅವ್ರನ್ನ ಬಂದು ಅಷ್ಟೇನೆ, ಸಂತೋಷ್ ಅವರಿಂದ ವೈಫು.
ಹೌದೌದು, ಬಿಗಿನಿಂಗ್ ಅಲ್ಲಿ ಹೌದು.
ಅದನ್ ಬಿಟ್ರೆ ಇನ್ನ ನೆಕ್ಸ್ಟ್ ಎಲ್ರು ಭವ್ಯ ಗೌಡ ಆಗ್ಬೋದು, ವೈಶು ಅವ್ರಾಗ್ಬೋದು, ಮತ್ತೆ ಮೋಕ್ಷಿತ್ ಅವ್ರಾಗ್ಬೋದು.
ಮೋಕ್ಷಿತ್.
ಒಂದ್ ಸ್ವಲ್ಪ ನಾರ್ಮಲ್ ಆಗಿದ್ದಿದ್ದು ಅಂದ್ರೆ ಅನುಷಾ ರೈ ನನ್ ಪ್ರಕಾರ.
ಹೌದು. ಇಲ್ಲ, ನಾನು ಬಿಗಿನಿಂಗ್ ಇಂದ ನೋಡ್ಕೊಂತ ಬಂದಾಗ ಲೈಕ್ ಸಿ ಎಲ್ಲ ಬೇರೆ ಎಲ್ಲ ಮಾಡ್ತಾ ಇದ್ರು. ಆ ತರನೇ ಒಂದ್ ಸ್ವಲ್ಪ ನಾವು ಒಂದ್ ಸ್ವಲ್ಪ ಹೈಲೈಟ್ ಆಗ್ಬೇಕು ಅನ್ನೋದ್ ರೀತಿಲೇ ಕಾಣಿಸ್ತಿತ್ತು, ಎಲ್ಲರಿಗೂ ಕಾಣಿಸ್ತಿತ್ತು. ಬಟ್ ಇವಾಗ ನೋಡಿದಾಗ ಮೋಕ್ಷಿತಾ ಅವರು ತುಂಬಾ ಚೆನ್ನಾಗಿ ಆಡ್ತಿದ್ರು. ಅಂದ್ರೆ ಲೈಕ್ ಎಲ್ಲಿ ಪಾಯಿಂಟ್ ಕೊಡ್ಬೇಕು, ಎಲ್ಲಿ ಮಾತಾಡ್ಬೇಕು ಮಾತಾಡ್ತಾ ಇದ್ದಾರೆ. ಸುಮ್ನೆ ಅವರು ಡ್ರಾಮಾ ಏನು ಮಾಡ್ತಾ ಇಲ್ಲ ನನಗನ್ಸಿದ ಮಟ್ಟಿಗೆ. ಬೇರೆ ಚೈತ್ರ ಕುಂದಾಪುರ್ ನೋಡಿದಾಗ ಅವ್ರು ಬೇಕಂದ್ರೆ ಅವರೇ ಹೇಳ್ತಾರಲ್ಲ, ಏನೋ ಒಂದ್ ಹೇಳ್ತಾರೆ, ಮತ್ತೆ ಅವರು ಹಿಂಗ್ ಜೋಕ್ ಹೇಳ್ದೆ, ಇಲ್ಲ ಹಿಂಗ್ ಸಮಾಧಾನ ಮಾಡಕಂತ ಹೇಳ್ದೆ, ಬಟ್ ಅಲ್ಲಿ ಅವ್ರ ಪಾಯಿಂಟ್ ಕರೆಕ್ಟ್ ಆಗಿಲ್ಲ ಅಲ್ಲಿ.
ಹ್ಮ್ ಹ್ಮ್
ಸೊ ಆ ರೀತಿ ನೋಡಿದಾಗ ನೀವ್ ಹೇಳೋ ಪಾಯಿಂಟ್ ಅಲ್ಲಿ ಅವ್ರಿಗೆ ಕರೆಕ್ಟ್ ಅನ್ಸುತ್ತೆ. ಬಟ್ ಬೇರೆ ಮೋಕ್ಷಿತಾ ಅವ್ರು ನೋಡಿದಾಗ ನಂಗೆ ಅನ್ಸಲ್ಲ.
ಹ್ಮ್
ಅವರು ಸ್ಟ್ರಾಂಗ್ ಆಗಿ ಅವರು ಪಾಯಿಂಟ್ ಹಾಕ್ತಿದ್ದಾರೆ, ಹೇಳ್ತಾ ಇದ್ದಾರೆ, ಅವ್ರು ಏನೇ ಹೇಳ್ಬೇಕು ಅಂದ್ರು ಕರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ.
ಹ್ಮ್.
ಮೊನ್ನೆ ಒಂದು ಫೇಕ್ ನ್ಯೂಸ್ ಏನೋ
ಅದ್ರ
ಹಾ ಮೇಡಮ್,
ನೋಡಿದೆ.
ಬಗ್ಗೆ ನಾನು ಕೇಳ್ಬೇಕು ಅಂದ್ಕೊಂಡೆ.
ಅದ್ರ ಬಗ್ಗೆ ಕೇಳೋಣ.